ಎಲ್ಲರಿಗೂ ನಮಸ್ಕಾರ. ಇವತ್ತು ಏನಪ್ಪ ವಿಶೇಷ ಅಂದರೆ, ಮೇರು ನಟ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರ ಒಂದು ಪುಣ್ಯ ಸ್ಮರಣೆಯ ದಿನ. ಬೊಂಬೆ ಆಟವಯ್ಯ ಈ ಹಾಡು ಎಲ್ಲ ಜನರ ಮನಸ್ಸಲ್ಲಿದೆ. ಈ ಹಾಡನ್ನು ಹಾಡುವ ಒಂದು ಚಿಕ್ಕ ಪ್ರಯತ್ನ. ಈ ಹಾಡು ಡಾಕ್ಟರ್ ರಾಜ್ಕುಮಾರ್ ಸರ್ ಅವರಿಗೆ ಅರ್ಪಣೆ. ಮತ್ತೊಮ್ಮೆ ಮುಗದೊಮ್ಮೆ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರಿಗೆ ಪುಣ್ಯ ಸ್ಮರಣೆ ದಿನದ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳು. ನಮಸ್ಕಾರ. ಯಾವ ಕಾಲಕ್ಕೆ ಯಾವ ತಾಳಕ್ಕೆ ಆ ಯಾವ ಕಾಲಕ್ಕೆ ಯಾವ ತಾಳಕ್ಕೆ ಏಕೆ ತಣಿಸುವೆಯೋ ನಾ ತಿಳಿಯೇ. ಯಾರ ಸ್ನೇಹಕ್ಕೆ ಯಾರ ಪ್ರೇಮಕ್ಕೆ, ಯಾರ ಸ್ನೇಹಕ್ಕೆ ಯಾರ ಪ್ರೇಮಕ್ಕೆ, ಯಾರ ನೂಕುವೆಯೋ ನಾ ತಿಳಿಯೇ. ನಡೆಸಿದಂತೆ ನಡೆವೆ, ನುಡಿಸಿದಂತೆ ನುಡಿವೆ, ವಿನೋದವೋ ವಿಷಾದವೋ ನಗುತ್ತಾ ಇರುವೆ. ದಿನವು ಬೊಂಬೆ ಆಟವಯ್ಯ, ಮಪದನಿ ಬೊಂಬೆ ಆಟವಯ್ಯ, ರಿಗಮ ಪದನಿ ಬೊಂಬೆ ಆಟವಯ್ಯ. ಪರಿಸರಿ ಸನಿದ ಪದ ಮ ಪದನಿ ಬೊಂಬೆ ಆಟವಯ್ಯ. ರಿ ಗರಿ ಗರಿ ಸನಿ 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 the ಸ ನಿ ನಿ the the ಬ ಬ ಮ ಪದನಿ ಬೊಂಬೆ ಆಟವಯ್ಯ. ಸ ಸ ರಿ ರಿ ಸ ನಿ ನಿ ಸ ರಿ ರಿ ಸ ನಿ ನಿ ಸ ರಿ ರಿ ಸ ಸ ನಿ the the ಬ ಮ the ಆ. ಗ ಗ ಗರಿ ಗ ಗ ಗರಿ ಗ ಸಾರಿ ಗ ಆ. ಗ ಗ ಗರಿ ಗ ಗ ಗರಿ ಗ ಸಾರಿ ಗ ಗ ಗ ಮ ಗರಿ ಗ ಮ ಗ ಮ ರಿ ರಿ ಗರಿ ಸರಿ ಗರಿ ಗ ಸ ಸ ಸರಿ ನಿ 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 ಸ the the ನಿ ಪ ಪ ಪ the ಮ ಗ ಮ ಪ ಮ ಪ the ಪ the ನಿ the ನಿ ಸ ಗರಿ ಸರಿ ಸ ನಿ ಸ ನಿ the ನಿ the ಪ ಗ ಮ ಪ ಮ ಪ the ಪ the ನಿ the ನಿ ಸ ಸರಿ ಗರಿ ಗ ಸರಿ ಗರಿ ಸ ನಿ the ನಿ ಸ ರಿ ಸರಿ ನಿ ಸರಿ ಸ ನಿ the ಪ ಮ ಪ the ಪ the ಸ ನಿ the ಮ ಪ the ನಿ ಬೊಂಬೆ ಆಟವಯ್ಯ.
ಇದು ಬೊಂಬೆ ಆಟವಯ್ಯ. ನೀ ಸೂತ್ರಧಾರಿ ನಾ ಪಾತ್ರಧಾರಿ, ದಡವ ಸೇರಿಸಯ್ಯ, ಆ ಬೊಂಬೆ ಆಟವಯ್ಯ.